ಮಂತ್ರಾಲಯದ ಪ್ರಭುಗಳಾದ ಶ್ರೀಮದ್ ರಾಘವೇಂದ್ರ ತೀರ್ಥ ಶ್ರೀಪಾದರ ಜೀವನ ಚರಿತ್ರೆ ಅದ್ಭುತ, ಅತ್ಯದ್ಭುತ, ರೋಮಾಂಚನಕಾರಿ. ಬಯಸಿದ್ದನ್ನೆಲ್ಲ ದಯಪಾಲಿಸುವ ಸೋರಕ ಕಾಮಧೇನು ಗುರುರಾಯರ ಚರಿತ್ರೆಗೆ ಇಂಥ ದಿವ್ಯ ಶಕ್ತಿಯು ಇರುವಾಗ ಕಥಾನಾಯಕರಾದ ಗುರುರಾಯರಿಗೆ ಅಪರೂಪ ಶಕ್ತಿಯು ಇರುವುದರಲ್ಲಿ ಸಂದೇಹವೇ ಇಲ್ಲ. ಗುರುರಾಯರ ಚರಿತ್ರೆಯನ್ನು ಓದಲು ಆಗಮಿಸಿದ ತಮಗೆ ಆದರದ ಸ್ವಾಗತ. ಗುರು ರಾಘವೇಂದ್ರ ತೀರ್ಥರ ಚರಿತ್ರೆಯನ್ನು ನೀವು ಸೇವೆ ಮಾಡುವ ದಿವಸಗಳಲ್ಲಿ ನಿತ್ಯವೂ ಪಠಿಸಿ. ಒಂದು ದಿನಕ್ಕೆ 7 ಪುಟಗಳಂತೆ ಓದಿರಿ. ಒಂದು ವಾರದಲ್ಲಿ ಪೂರ್ಣ ಮುಗಿಯುತ್ತದೆ. ಮೈ ತೊಳೆದು ಶುಚಿಯಾಗಿ ಓದಿರಿ. ತುಪ್ಪದ ದೀಪ ಹಚ್ಚಿ ರಾಯರ ಮುಂದೆ ಕುಳಿತು ಓದಿರಿ. ಹೆಚ್ಚು ಫಲವು ಪ್ರಾಪ್ತಿಯಾಗುತ್ತದೆ. ಗುರುರಾಯನ ಜೀವನ ಚರಿತ್ರೆಯನ್ನು ಕಣ್ಣಾರೆ ಕಂಡಿರುವ ಶ್ರೀ ನಾರಾಯಣಾಚಾರ್ಯರು ಶ್ರೀ ರಾಘವೇಂದ್ರ ವಿಜಯ ಎಂಬ ಕಾವ್ಯವನ್ನು ಬರೆದಿದ್ದಾರೆ. ಈ ಕಾವ್ಯವನ್ನು ಆಧರಿಸಿ ರಾಯರ ಚರಿತ್ರೆಯನ್ನು ಇಲ್ಲಿ ಬರೆಯಲಾಗಿದೆ. ಇದರಿಂದ ಎಲ್ಲ ಗುರುರಾಯರ ಭಕ್ತರಿಗೆ ಅನುಕೂಲವಾಗಲಿ. ಮಂಗಳ ಆಚರಣೆ. ಪೂಜ್ಯರಾದ ರಾಘವೇಂದ್ರ ಸ್ವಾಮಿಗಳ. ಪೂಜ್ಯರಾದ ರಾಘವೇಂದ್ರ ಸ್ವಾಮಿಗಳ ಸತ್ಯ ಮತ್ತು ಧರ್ಮಕ್ಕೆ ಬದ್ಧರಾದವರು. ಅವರನ್ನು ಜೀವಿಸುವವರಿಗೆ ಅವರು ಕಲ್ಪವೃಕ್ಷವಿದ್ದಂತೆ, ನಮಸ್ಕರಿಸುವವರಿಗೆ ಕಾಮಧೇನುವಿದ್ದಂತೆ, ಕೆಟ್ಟ ವಾದಗಳೆಂಬ ಕತ್ತಲಿಗೆ ಸೂರ್ಯನಂತೆ ಇರುವವರು, ವೈಷ್ಣವರಲ್ಲಿ ಶ್ರೇಷ್ಠರಾದವರು, ಅತ್ಯಂತ ದಯಾಳುವಾದ ಶ್ರೀ ರಾಘವೇಂದ್ರ ಗುರುಗಳಿಗೆ ನಮಸ್ಕಾರಗಳು. ಶ್ರೀ ಮದ್ ರಾಘವೇಂದ್ರ ತೀರ್ಥರ ಗುರು ಸಾರ್ವಭೌಮರ ಬಹಳ ಪೂಜ್ಯರು. ಅವರು ಸತ್ಯವಂತರು ಮತ್ತು ಧರ್ಮನಿಷ್ಠರು. ಅವರನ್ನು ಜೀವಿಸುವ ಭಕ್ತರಿಗೆ ಕೇಳಿದ್ದನ್ನು ಕೊಡುವ ಕಲ್ಪವೃಕ್ಷವಿದ್ದಂತೆ, ಬಯಸುವವರಿಗೆ ಬಯಸಿದ್ದನ್ನೆಲ್ಲ ಸುರಿಸುವ ಕಾಮಧೇನುವಿದ್ದಂತೆ, ಕೆಟ್ಟ ವಾದಗಳೆಂಬ ಕತ್ತಲಿಗೆ ಸೂರ್ಯನಂತೆ ಇರುವ ವೈಷ್ಣವರಲ್ಲಿ ಶ್ರೇಷ್ಠರಾದ ಅತ್ಯಂತ ದಯಾಳುವಾದ ಶ್ರೀ ರಾಘವೇಂದ್ರ ಗುರುಗಳಿಗೆ ನಮಸ್ಕಾರಗಳು. ಶ್ರೀಮದ್ ರಾಘವೇಂದ್ರ ತೀರ್ಥರು ಗುರು ಸಾರ್ವಭೌಮ ಬಹಳ ಪೂಜ್ಯರು. ಅವರು ಸತ್ಯವಂತರು ಮತ್ತು ಧರ್ಮನಿಷ್ಠರು. ಅವರನ್ನು ಜೀವಿಸುವ ಭಕ್ತರಿಗೆ ಕೇಳಿದ್ದನ್ನು ಕೊಡುವ ಕಲ್ಪವೃಕ್ಷವಿದ್ದಂತಿದ್ದಾರೆ. ಬಯಸುವವರಿಗೆ ಬಯಸಿದ್ದನ್ನು ಸುರಿಸುವ ಕಾಮಧೇನುವಿದ್ದಂತಿದ್ದಾರೆ. ಕೆಟ್ಟ ವಾದ ಮಾಡುವವರ ಅಂಧಕಾರಕ್ಕೆ ಸೂರ್ಯನಂತೆ ಇದ್ದಾರೆ. ವಿಷ್ಣು ಭಕ್ತರ ನಡುವೆ ಚಂದ್ರನಂತೆ ಪ್ರಕಾಶಿಸುತ್ತಿದ್ದಾರೆ. ಅತ್ಯಂತ ದಯಾಪೂರ್ಣರಾಗಿದ್ದಾರೆ. ಇಂತಹ ಕಾಮಧೇನು ರಾಘವೇಂದ್ರ ತೀರ್ಥರ ಗುರು ಸಾರ್ವಭೌಮರಿಗೆ ನಾನು ಭಕ್ತಿಯಿಂದ ನಮಸ್ಕಾರ ಮಾಡುತ್ತೇನೆ. ಗುರುವಿಲ್ಲದ ಜೀವನ ವ್ಯರ್ಥ. ತಂದೆ ತಾಯಿ ಬಂಧು ಬಳಗ ಎಲ್ಲರೂ ಇರಬಹುದು, ಆದರೆ ಇವರು ಇಲ್ಲದೆಯೂ ಇರಬಹುದು. ಎಲ್ಲರಿಂದ ದೂರವಾಗಿ ಜಗತ್ತಿನ ಬೇಡವಾದ ಮನುಷ್ಯನಾಗಿರಬಹುದು. ಆದರೆ ಗುರು ಇಲ್ಲದ ಬದುಕು ಸಾಧ್ಯವಿಲ್ಲ. ಗುರು ಇಲ್ಲದ ಬದುಕು ಅರ್ಥಹೀನ ಮತ್ತು ಅನರ್ಥಕರ. ಒಬ್ಬ ಕುರುಡನು ಎತ್ತರದ ಬೆಟ್ಟ ಹತ್ತಿ ಒಂಟಿಯಾಗಿ ಓಡಾಡುತ್ತಿದ್ದಂತೆ ಆಗುತ್ತದೆ. ಪ್ರತಿಯೊಬ್ಬರೂ ಗುರುವನ್ನು ಹುಡುಕಿಕೊಳ್ಳಬೇಕು. ಗುರುವಿನ ಪಾದಗಳಿಗೆ ತಲೆಬಾಗಲೇಬೇಕು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಧರ್ಮದ ದೀಪ ಹಚ್ಚು ಬಾ, ಶಾಂತಿಯ ಬೆಳಕು ಚೆಲ್ಲು ಬಾ, ಜ್ಞಾನದ ದೀಪ ಹಚ್ಚು ಬಾ, ಲೋಕವ ನೀನು ನಡೆಸು ಬಾ. ತುಂಗೆಯ ತೀರದ ತೀರವ ನಿನ್ನದೇ ಸ್ಮರಣೆ. ಶರಣು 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 ಗುರು ರಾಘವೇಂದ್ರ ಶರಣು, ಶರಣು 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 ಗುರು ಸಾರ್ವಭೌಮ ಶರಣು. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ರಾಯರ ಚರಿತ್ರೆ ಈ ವಿಡಿಯೋ ಇಷ್ಟ ಆದರೆ ಅತಿ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಈ ವಿಡಿಯೋವನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ ಅಂತ ನಮಸ್ಕಾರ.